ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕು ಉಪನೋಂದಣಾಧಿಕಾರಿಯ ಕಚೇರಿಯಲ್ಲಿ ಡಿಜಿಟಲ್ ಇ- ಸ್ಟಾಂಪ್ ವ್ಯವಸ್ಥೆ ಜಾರಿಗೆ ತರಲಾಗಿದೆ. ಮಧ್ಯವರ್ತಿಗಳಿಂದ ಭೂ ಮಾಲೀಕರಿಗೆ ಹಾಗೂ ಸಂಬಂಧಪಟ್ಟ ಯಾವುದೇ ವ್ಯವಹಾರ ಮಾಡುವ ಸಾರ್ವಜನಿಕರು ವಂಚನೆಗೆ ಒಳಗಾಗಬಾರದು ಎಂಬ ಉದ್ದೇಶದಿಂದ ರಾಜ್ಯ ಸರ್ಕಾರ ಈ ವ್ಯವಸ್ಥೆಯನ್ನು ಅನುಷ್ಠಾನಗೊಳಿಸಿದೆ. ನಾಗರಿಕರಿಗೆ ಸುಧಾರಿತ, ಪಾರದರ್ಶಕತೆ, ಅನುಕೂಲತೆ, ದಕ್ಷತೆಯೊಂದಿಗೆ ಆನ್ಲೈನ್ ಮೂಲಕ ಇ- ಸ್ಟಾಂಪ್ ಕಾಗದ ಪಡೆಯಬಹುದು. ಈ ಕುರಿತು ಹನೂರು ತಾಲೂಕು ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಮಾಹಿತಿ ಸಭೆ ಆಯೋಜಿಸಿ ಇದರ ವಿಧಾನದ ಬಗ್ಗೆ ತಿಳಿಸಿಕೊಡಲಾಯಿತು.
Generate type of payment ಆಯ್ಕೆ ಮಾಡ್ಕೊಳ್ಬೇಕು. ನಂತರ.
ವೆಂಡರ್ ಹತ್ರ ಹೋಗಿ ಪೇಪರ್ ತಗೋಬೇಕಿತ್ತು, ಲಾಯರ್ ಹತ್ರ, ಇಲ್ಲ ನೀವು ಯಾರು ನೋಟ್ರಿ ಮಾಡಿಸ್ಬೇಕಿತ್ತು. ಇದು ಹಂಗಿಲ್ಲ.
ದೂರಗಳ್ಳಿ ಗ್ರಾಮದ ಗ್ರಾಮ ಒನ್ ಕೇಂದ್ರದ ಕಾರ್ಯನಿರ್ವಾಹಕ ಹಾಗೂ ಕಂಪ್ಯೂಟರ್ ಆಪರೇಟರ್ ನಿತಿನ್ ಕುಮಾರ್, ಇ ಸ್ಟಾಂಪ್ನಿಂದ ಸರ್ಕಾರ ಹಾಗೂ ಗ್ರಾಹಕರ ನಡುವೆ ಪಾರದರ್ಶಕತೆ ಮೂಡಿಬಂದಂತಾಗಿದೆ. ಗ್ರಾಹಕರು ತಮ್ಮ ಆಧಾರ್ ಸಂಖ್ಯೆಯೊಂದಿಗೆ ಲಾಗಿನ್ ಮೂಲಕ ಇ ಸ್ಟಾಂಪ್ ಪಡೆಯಬಹುದಾಗಿದೆ ಎಂದರು.
ಆಗಿರ್ಬೋದು, ಅಲ್ಲಿ ಬಂದಾಗ ಅವ್ರ ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು, ಅವ್ರಿಗೆ ಡಿಜಿಟಲ್ ಸ್ಟ್ಯಾಂಪ್ ಅನ್ನೋದು ಈಸಿಯಾಗಿ ಸಿಗುತ್ತೆ. ಇದರಿಂದ ಮಧ್ಯವರ್ತಿಗಳ ಹಾವಳಿ ಕಡಿಮೆ ಆಗ್ಬೋದು ಅಂತ ನಾನು ಬಯಸ್ತೀನಿ. ಇದು ಪರಿಸರ ಸ್ನೇಹಿ ಆಗಿರೋದ್ರಿಂದ ಯಾವಾಗ ಬೇಕಾದರೂ ಸಿಟಿಸನ್ ತನ್ನ ಮೊಬೈಲ್ಗೆ OTP ಹಾಕೋದ್ರ ಮುಖಾಂತರ ಲಾಗಿನ್ ಮಾಡ್ಬೋದು.
ಹನೂರು ಸ್ಟಾಂಪ್ ಪೇಪರ್ ಮಾರಾಟ ಕೇಂದ್ರದ ರಮೇಶ್, ಡಿಜಿಟಲ್ ಇ ಸ್ಟಾಂಪ್ ವ್ಯವಸ್ಥೆ ಸಾರ್ವಜನಿಕ ಸ್ನೇಹಿಯಾಗಿದ್ದು ನಕಲು ಪ್ರಕ್ರಿಯೆ ತಡೆಯಲು ಸಾಧ್ಯವಾಗುತ್ತದೆ. ಗ್ರಾಹಕರು ಆಧಾರ್ ಅನುಮತಿ ಇಲ್ಲದೆ ಡಿಜಿಟಲ್ ಇ ಸ್ಟಾಂಪ್ ಸೌಲಭ್ಯ ಪಡೆಯಲು ಸಾಧ್ಯವಿಲ್ಲ. ವಕೀಲರ ಅವಲಂಬನೆ ಇಲ್ಲದೆ ಇ ಸ್ಟಾಂಪ್ ಬಳಸಬಹುದಾಗಿದೆ ಎಂದು ತಿಳಿಸಿದರು.
ಈಗ ಡಿಜಿಟಲ್ ಮಾಡೋದ್ರಿಂದ ಪಾರ್ಟಿಗಳು ಈ ಸೈನು ಅಂದರೆ ಆಧಾರ್ ಕಾರ್ಡ್ ನಮೂದಿತವಾಗಿ ಸ್ಟಾಂಪ್ ಪೇಪರ್ ತಗೊಳ್ಳೋದ್ರಿಂದ ಯಾವುದೇ ಥರದ ಸರ್ಕಾರಕ್ಕೆ ನಷ್ಟ ಆಗಲ್ಲ, ಒಂದು ಭ್ರಷ್ಟಾಚಾರ ಆಗಲ್ಲ ಅಂತ ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸಹಾಯಕ ಅಧಿಕಾರಿ ರೋಹಿತ್, ನೂತನ ಡಿಜಿಟಲ್ ಇ ಸ್ಟಾಂಪ್ ವ್ಯವಸ್ಥೆಯಿಂದ ನಕಲು ಮತ್ತು ಮಧ್ಯವರ್ತಿಗಳ ಹಾವಳಿ ತಡೆಯಬಹುದಾಗಿದೆ. ಅಲ್ಲದೆ ಇದು ಪರಿಸರ ಸ್ನೇಹಿ ಯೋಜನೆಯೂ ಆಗಿದೆ ಎಂದರು.
ಮತ್ತೆ ಇದನ್ನ ನೀವು ನಿಮ್ಮ ಯಾರು ಲಾಗಿನ್ ಮಾಡ್ತಾರೆ ಅಲ್ಲಿ ಇರುತ್ತೆ. ಸೊ ನೀವು ಫಿಸಿಕಲ್ ಆಗಿ ಮಾಡಿದಾಗ ಪೇಪರ್ ಎಲ್ಲೋ ಹಾಳು ಮಾಡ್ಬಿಟ್ಟಿದ್ರಿ, ಎಲ್ಲೋ ಬಿದ್ದೋಗಿತ್ತು, ಏನೋ ಎಲ್ಲೋ ರ್ಯಾಟ್ ಬೈಟಿಂಗ್ ಆಗಿತ್ತು, ಏನೋ ಅವಾಗ ಸಿಗಿಲ್ಲ ಅಂದ್ರು. ಸೊ ಇದು ನಿಮ್ಮ ಲಾಗಿನಲ್ಲಿ ಇದ್ದೇ ಇರುತ್ತೆ ಯಾವಾಗಾದ್ರೂ. ಸೊ ನೀವು ಯಾವಾಗ ಬೇಕಾದ್ರೂ ನಿಮ್ಮ ಲಾಗಿನಲ್ಲಿ ಇದನ್ನ ಡೌನ್ಲೋಡ್ ಮಾಡ್ಕೋಬಹುದು.
ಹನೂರು ತಾಲೂಕು ಉಪನೋಂದಣಾಧಿಕಾರಿ ಉಷಾ, ರಾಜ್ಯ ಸರ್ಕಾರದ ಡಿಜಿಟಲ್ ಇ ಸ್ಟಾಂಪ್ ಯೋಜನೆಯಿಂದ ಮುದ್ರಾಂಕ ಸೋರಿಕೆಯಂತಹ ಚಟುವಟಿಕೆಗಳನ್ನು ತಡೆಗಟ್ಟಲು ಸಾಧ್ಯವಾಗಲಿದೆ ಎಂದು ಹೇಳಿದರು.
ಆಗೋದಿಲ್ಲ, ಮತ್ತೆ ಪರಿಸರ ಸ್ನೇಹಿ ಆಗಿರುತ್ತೆ. ಮತ್ತೆ ವಾರದ ದಿನದ 24 ಗಂಟೆನೂ ಈ ಸೇವೆ ಲಭ್ಯ ಇರುತ್ತೆ. ಮತ್ತೆ ಸರ್ಕಾರಕ್ಕೂ ಇದರಿಂದ ಮುದ್ರಾಂಕ ಸೋರಿಕೆ ನಷ್ಟ ಉಂಟಾಗೋದನ್ನ ತಡೆ ಹಿಡಿಬೋದು. ಇದನ್ನ ಮುಂದಿನ ದಿನಗಳಲ್ಲಿ ಜನರು ಹೆಚ್ಚಾಗಿ ಉಪಯೋಗಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು.